ಇವತ್ತು ನನ್ನ ಫೋನಿಗೆ ಒಂದು ಮೆಸೇಜ್ ಬಂದಿತ್ತು. ಅವರು ಅತ್ಯಂತ ಸುಮಾರು ಒಂದು ಮೂವತ್ತು ವರ್ಷದಿಂದ ಈ ಆಶ್ರಮಕ್ಕೆ ಸತತವಾಗಿ ಆವಾಗವಾಗ ಭೇಟಿ ಆಗ್ತಾನೇ ಇರ್ತಾರೆ. ಮೊದ ಮೊದಲು ಆಧ್ಯಾತ್ಮಿಕ ವಾಸನೆಯೊಳಗೆ ಬಂದರು ಅವರು. ಆಮೇಲೆ ಗುರುಗಳ ಜೊತೆ ಹೆಚ್ಚು ಆತ್ಮೀಯರಾದರು. ಆಶ್ರಮ ಅವ್ರ ಎರಡನೇ ಮನೆ ಅನ್ನೋ ಥರ ಆಗಿ ಹೋಗ್ಬಿಡ್ತು. ಮುಂದೆ ಬರ್ಬರ್ತಾ ಅವ್ರಿಗೂ ವಯಸ್ಸಾಯಿತು. ಈಗ ಅವರು ಅನೇಕ ಸಮಸ್ಯೆಗಳನ್ನು ನನ್ನ ಮುಂದೆ ಬಂದು ಹೇಳ್ಕೊಡೋಕ್ಕೆ ಶುರು ಮಾಡಿದರು. ಮೊದಲು ಮೊದಲು ಹೆದರಿದರು ಮಾತಾಡಲಿಕ್ಕೆ, ಸಂಕೋಚಪಟ್ಟರು. ಆಮೇಲೆ ಸಣ್ಣಗೆ ನಾನು ಓಶೋರ್ ಕುರಿತು ಹೇಳುವಾಗ ಮುಕ್ತ ಸೆಕ್ಸ್, ಓಪನ್ ಸೆಕ್ಸ್, ನಂತರ ಸೆಕ್ಸ್ ಟು ಸೂಪರ್ ಕಾನ್ಷಿಯಸ್ನೆಸ್, ಈ ಥರದ ನಾನು ಮಾತಾಡೋಕೆ ಶುರು ಮಾಡಿದ ಮೇಲೆ ಅವರು ಮೈಚಳಿ ಬಿಟ್ಟು ನಾನು ಕೂಡ ತಮ್ಮ ಸೆಕ್ಸ್ ಕುರಿತ ಸಮಸ್ಯೆಗಳನ್ನು ಹೇಳಿಕೊಡೋಕೆ ಶುರು ಮಾಡಿದರು. ಶುರು ಮಾಡಿದರು. ಬರ್ತಾ ಬರ್ತಾ ಎಷ್ಟು ಫ್ರೀಯಾಗಿ ನಾನು ಕೂಡ ಮಾತಾಡ್ತೀರಪ್ಪ ಅಂದ್ರೆ, ರಾತ್ರಿ ಹನ್ನೊಂದುವರೆಗೆ ಫೋನ್ ಮಾಡಿ ಮಾಡಿ, ಗುರೂಜಿ ಇವತ್ತು ಸರಿ ಆಗಲಿಲ್ಲ ಗುರೂಜಿ, ಇದಕ್ಕೆ ಏನಾರ ಮಾಡೇ ಬಿಡ್ರಿ ಇಲ್ಲಿ ಮಠ. ಹಾಗೂ ಆಯಿತು. ನಾನು ಏನೋ ಅವ್ರಿಗೆ ಕೆಲವೊಂದಿಷ್ಟು ನಲವತ್ತೆರಡು ವರ್ಷದ ನನ್ನ ಅನುಭವದೊಳಗೆ ಈ ಥರದ ಸಮಸ್ಯೆಗಳೊಳಗೆ ನಾನು ಕೆಲವೊಂದು ಔಷಧಿಗಳು ಕೊಡ್ತಾಯಿದ್ದೆ, ಹೇಳ್ತಿದ್ದೆ. ಆದಾಗ್ಯೂ ಮತ್ತು ಹೀಗೆ ಟುಕು ಟುಕು ನಡೀತು ಕಾಲ. ಇವತ್ತು ಬಂದಿದ್ದೇನಪ್ಪ ಅಂತಂದ್ರೆ, ಗುರೂಜಿ ನಿಮ್ಮ ಪ್ರಯತ್ನಗಳೆಲ್ಲ ಫೇಲ್ ಆಗಕತ್ತೆ ಅನ್ಸುತ್ತೆ ನನಗೆ, ನಂದು ಶಿಶ್ನ ಏಳೋದೇ ಇಲ್ಲ, ನಾನು ಬದುಕಿದ್ದು ಪ್ರಯೋಜನ ಇಲ್ಲ, ಅದಕ್ಕೆ ನಾನು ಸಾಯ್ತೀನಿ, ಅದಕ್ಕೆ ನೀವು ಏನಾದ್ರು ಮಾಡಲೇಬೇಕು, ನನ್ನ ಶಿಶ್ನ ಏಳು ಮಾಡಲೇಬೇಕು ಅಂತ ತಿಳ್ಕೊಂಡು ಒಂದು ಮೆಸೇಜ್ ಹಾಕ್ಯಾರ. ವಯಸ್ಸು ಅರವತ್ತೊಂಬತ್ತು ಅವ್ರದ್ದು, ವಯಸ್ಸು ಅರವತ್ತೊಂಬತ್ತು, ಬಿ ಪಿ ಅದ, ಡಯಾಬಿಟಿಸ್ ಅದ, ಕಿಡ್ನಿ ಸ್ಟೋನ್ಸ್ ಆಗ್ಯಾವ, ಆನಂತರ ಮೂತ್ರಕೋಶದ ಇತರ ಪ್ರಾಬ್ಲಮ್ ಅದಾವ, ಸ್ವಲ್ಪ ಸಣ್ಣಗೆ ಅಸ್ತಮಾನೂ ಅದ, ನಿದ್ದೆ ನಿದ್ದೆ ಬರ್ತಾ ಇಲ್ಲ ಸರಿಯಾಗಿ, ಹೀಗೆ ಅನೇಕ ಇದು ಅಂಥದ್ರೊಳಗೆ ಹೆಚ್ಚು ಕಾಡೋದವರೆಗೆ ಇದು ನನಗೆ ಸೆಕ್ಸ್ ಒಳಗೆ ಪಾಲ್ಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಗುರುಜಿ, ಇದ್ದು ಸತ್ತಂಗ, ಈ ಥರ ಈ ಥರ ಎಲ್ಲ. ಅದಕ್ಕೆ ನೀವು ಮತ್ತೆ ಹಿಂದಕ್ಕಿಂತ ಹೆಚ್ಚಿಂದು ಹೆಚ್ಚಿಂದು ಏನಾರ ಔಷಧಿ ಇದ್ದರೆ ಕೊಡ್ರಿ ನೀವು, ಅದು ಹೆಂಗಾರ ಮಾಡಿ ನನಗದು ಇದು ಆಗಲೇಬೇಕು, ಆ್ಯಕ್ಟಿವ್ ಆಗಬೇಕು, ಉದ್ರೇಕ ಆಗಬೇಕು, ನಾನು ಅದನ್ನು ಸೆಕ್ಸ್ ಜೀವನ ಎಂಜಾಯ್ ಮಾಡಲೇಬೇಕು ಅಂತ ತಿಳ್ಕೊಂಡು ದೇವರೇ ಅನಿಸುತ್ತೆ ನನಗೆ. ಕಾಮ ಅನ್ನೋದು ಜಗತ್ತಿನೊಳಗೆ ಎಷ್ಟು ಪವರ್ಫುಲ್ ಅದಪ್ಪ ಅನ್ಸುತ್ತೆ, ಎಷ್ಟು ಶಕ್ತಿಯುತ ಅದು ಅನಿಸುತ್ತೆ. ಎಲ್ಲರೂ ಇದ್ರೊಳಗೆ ಸಿಕ್ಕಿ ಸಿಕ್ಕಿ ಹಿಂಡಿ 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 ಇಪ್ಪಿ ಆಗ್ಯಾರ. ಹಾಂ, ಏನು ಮಾಡೋದು? ಎಷ್ಟೋ ಜನ ನಾ ಗಮನಿಸ್ತಾ ಇರ್ತೇನೆ, ಎಷ್ಟೋ ಜನ ಯೋಗ ಆಚಾರ್ಯ ಅನ್ನೋರು, ಸ್ವಾಮಿಗಳು, ಯೋಗಿಗಳು ಅನ್ನೋರು ಸಹಿತ ಇದರ ಹಿಂದೆ ಬಿದ್ದು ಬಿಟ್ಟಾರ. ಅಯ್ಯೋ ದೇವ್ರೇ ಅನಿಸುತ್ತೆ, ನಾನು ದಾಟ್ಕೊಂಡ್ಬಿಟ್ಟೆ ಅನಿಸುತ್ತೆ. ಆ್ಯಕ್ಚುಲಿ ನಾನು ಅರವತ್ನಾಲ್ಕು ವರ್ಷದಿಂದ ಕಲಿಸಿದರೂ ಕೂಡ ಒಂದೇ ಒಂದು ಸಾರಿ ನಾನು ಮೊದಮೊದಲ ಪ್ರಾರಂಭದಲ್ಲಿ ಸ್ವಲ್ಪ ಮುಟ್ಟಿ ಕಲಿಸ್ತಾ ಇದ್ದೆ, ಇದ್ರ ಕೈ ಹತ್ತು ಅಂತ ಕೈ ಮುಟ್ತಿದ್ದೆ, ಇಷ್ಟೇ. ಆದಷ್ಟು ಭಾಳ ಎಚ್ಚರಿಕೆಯಿಂದ ಇರ್ತಿದ್ದೆ. ಬರ್ತಾ ಬರ್ತಾ ಎಲ್ಲಿ ಮಟ್ಟ ಅಂದರೆ ಮುಂದೆ ಎಷ್ಟು ಸಂಕೋಚ ಇಲ್ಲದ ಪ್ರವೃತ್ತಿ ಶುರುವಾಯಿತು ಹೆಣ್ಮಕ್ಳಲ್ಲಿ, ಗಂಡ್ಮಕ್ಳಲ್ಲಿ, ಯೋಗವನ್ನು ಕಲಿಸೋದ್ರಲ್ಲಿ ಕೂಡ. ಇವತ್ತು ಏನಪ್ಪ ಅಂದ್ರೆ ಯೋಗ ಕಲಿಸ್ತಾರಪ್ಪ ಅಂತಂದ್ರೆ ಅವರಿಗೆ ಸರ್ಟಿಫಿಕೇಟ್ ಕೊಟ್ಟಂಗೆ ಹೆಣ್ಮಕ್ಳದ್ದು ಬಾಡಿ ಎಲ್ಲಿ ಬೇಕಲ್ಲಿ ಮುಟ್ಬೋದು ಅಂತ ತಿಳ್ಕೊಂಡು. ಇವತ್ತಿನ ಯೋಗಾಚಾರ್ಯ ಅಂತೂ ಅವ್ರು ಬೇಕಾದ ತಿಳ್ಕೊಳ್ಳಿ, ಯಾರು ಮಾಡ್ತೀರಿ ಅಂಥವ್ರಿಗಾಗಿ. ಇನ್ನುಳಿದ ಕೆಲವು ಸಚ್ಚ ಯೋಗಿಗಳಿದಾರಲ್ಲ, ಅವರಿಗೆ ನನ್ನ ಶಿರಸಾವಹಿಸಿ ಪ್ರಣಾಮ ಮಾಡಿ ಹೇಳ್ತೇನೆ, you are great ಅಂತ ತಿಳ್ಕೊಂಡು. ಆದ್ರೆ ಯೋಗದ ಹೆಸರಿನೊಳಗೆ ಏನೆಲ್ಲ ನಡೆದು ಗೊತ್ತಲ್ಲ. ನಾನು ಯಾವಾಗ ಅರವತ್ತೈದು ಎಂದು ಎಪ್ಪತ್ತರ ಅವಧಿಯೊಳಗೆ ನಾನು ಮತ್ತೆ ಕ್ಯಾಂಪ್ ಮಾಡ್ತಾನೆ ಇರ್ತೆ, ಈಗಲೂ ಮಾಡಿ. ಅವಾಗ ಮತ್ತೆ ಒಂದಿಷ್ಟು ಬೇರೆ ಕಡೆ ಕ್ಯಾಂಪ್ ಮಾಡಿದೆ. ಅವಾಗ ಸಮಾಲೋಚನೆ ಮಾಡ್ತಾಯಿದ್ದೆ, ಗುರುಜಿ ನೀವು ಒಟ್ಟಕ್ಕೆ ನಮ್ಮ ಮೈನ ಮುಟ್ಟುದಿಲ್ಲಲ್ಲ ಅಂತಂದೆ. ಹೆಣ್ಮಕ್ಳು ಅದೇ ಹೆಂಗೆ ನೀವು ಕಲಿಸ್ತೀರಿ ಯೋಗ, ನಮ್ಗೆ ತಿದ್ದಬೇಕು ನೀವು ಅಂತ ತಿಳ್ಕೊಂಡು. ಹೆಣ್ಮಕ್ಳು ಏಕೆ ಮುಟ್ಟದೆ ಕಲಿಸ್ಲಿಕ್ಕೆ ಬರೋದಿಲ್ಲ ಏನು ಅಂತ. ಇಲ್ಲ ರೀ, ಆ ಗುರುಗಳು ಅದರಲ್ರಿ ಅವರು, ಅವರವರು ಅಲ್ಲಿ ಬರ್ತಾರಲ್ರಿ, ಪ್ರತಿ ವರ್ಷ ನಮ್ಮ ಊರಿಗೆ ಬರ್ತಾರೆ ರೀ, ಎಷ್ಟು ಚಂದ ಮೈ ಮುಟ್ಟಿ ನಮ್ಮನ್ನೆಲ್ಲ ತಿದ್ದಿ ತೀಡ್ತಾರೆ ರೀ ಗುರುಜಿ. ಆಹಾ, ನೀವು ತಿದ್ದಿ ತೀಡ್ಸ್ಕೊಂಡಾಗ ನೀವು ತಯಾರದಿರಿ, ಅವ್ರು ತಿದ್ದಾಕ ಅವ್ರು ತಯಾರದಾರ. ಹ್ಞೂ ಮತ್ತು ನಿಮ್ಮದೇ ಹೆಣ್ಮಕ್ಳ ಮೆಂಟಾಲಿಟಿನೇ ಚೇಂಜ್ ಆಗಿಬಿಟ್ಟದು. ಹ್ಞೂ ಸೊ ಯೋಗದ ಹೆಸರಿನೊಳಗೆ ಏನು ನಡೆಯುತ್ತೆ ಕಣ್ಣಾರೆ ಕಂಡು ಹೇಸಿಗನಿಸ್ತದೆ ಆ್ಯಕ್ಚುಲಿ. ಹ್ಞೂ ಎಲ್ಲರೂ ಸೋಲ್ತಾ ಇದ್ದಾರೆ ಕಾಮಕ್ಕೆ. ಹುಣಸೆ ಮುಪ್ಪಾದರೂ ಹುಳಿ ಮುಪ್ಪಾಗುವುದಿಲ್ಲ ಅನ್ನುವಂಗೆ ಸಾಯೋ ಮಠ ಎಷ್ಟು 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 ಹೀನಾಯ ಮನಸ್ಥಿತಿ ಮನುಷ್ಯನದಂದ್ರೆ, ಬೆಡ್ನೊಳಗೆ ಡೆತ್ ಬೆಡ್ನಲ್ಲಿ ಮಲಗಿದಂಥ ಒಬ್ಬ ರೋಗಿ ಸಹಿತ ನರ್ಸ್ ಮುಟ್ಟಿದ್ರಪ್ಪ ಅಂತಂದ್ರೆ ಸ್ವಲ್ಪ ಅವನಿಗೇನೋ ಒಂದು ಒಳಗೆ ಒಂಥರ ಭಾವನೆ ಬೇರೆನೇ ಆಗ್ತದೆ. ಇಷ್ಟು ಕೆಟ್ಟದ, ಏನು ಮಾಡೋದು? ನಾ ಗಮನಿಸ್ತಾ ಇರ್ತೇನೆ, ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೇನೆ. ವಯಸ್ಸಾದ ಇವರೆಲ್ಲದಲ್ಲ ಯಾವಾಗ ಒಂದು ಕಳ್ಕೊಂತೀರಿ ಮತ್ತೆ ಜಾಗೃತ ಆಗುತ್ತದು, ಪಡ್ಕೋಬೇಕನ್ನೋ ಮಹತ್ವಾಕಾಂಕ್ಷೆ ಕ್ರಿಯೇಟ್ ಆಗ್ತದೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಅವ್ರು ಮುಟ್ಟತಕ್ಕಂಥ ರೀತಿ, ಅವ್ರನ್ನ ಕಾಣ್ತಕ್ಕಂಥ ರೀತಿ ನನಗೆ ಭಾಳ ಹೇಸಿಗೆ ಅನ್ನಿಸ್ತದೆ. ಪ್ರೀತಿಯಿಂದ ಅವ್ರನ್ನೇನೋ ಅಗದಿ ವಾತ್ಸಲ್ಯದಿಂದ ಮುಟ್ಟಕ್ಕೆ ಹೋಗ್ತಾರ, ಬಟ್ ಅವರ ಕಾಮನೆ ಅದ ಅಲ್ಲಿ. ಇದನ್ನು ಯಾರು ಗಮನಿಸೋದಿಲ್ಲ. ಸಾಚೆ ಆದಾರ, ವಯಸ್ಸಾಗೈತೆ, ಆ ತಂದೆ ಸ್ವರೂಪ ತೆಗೆದಾರ, ತಾಯಿ ಸ್ವರೂಪ ತೆಗೆದಾರ, ಆ ಅಜ್ಜನ ಸ್ವರೂಪ ತೆಗೆದಾರ ಅಂತ ನೀವು ತಿಳ್ಕೊಂತೀರಿ ಖರೆ, ಆದ್ರೆ ಭಾಳ ಕೆಟ್ಟದ ರೀ ದುನಿಯಾ. ನಾವು ತಿಳ್ಕೊಂಡಿದ್ದೇ ತಪ್ಪದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅನಾಹುತಗಳು ಶುರುವಾಗುವುದೇ ಇಲ್ಲಿಂದ ಶುರುವಾಗ್ತವೆ. ಆದ ಕಾರಣ ಏನು ಮಾಡೋದು? ತಿಳ್ಕೊಂಡವರು, ತಿಳ್ಕೊಳ್ಳದೇ ಇದ್ದವರು, ಯೋಗಿಗಳು, ಆಧ್ಯಾತ್ಮ ಚಿಂತಕರು ಬಾಯೊಳಗೆ ರಾಮ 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 ಅಂತಾರೆ, ಒಳಗಡೆ ಕಾಮ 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 ಅಂತಾರೆ. ಇದು ನಡೆದತಾರೆ. ಇದಕ್ಕೆ ಪರಿಹಾರ ಏನು? ಪರಿಹಾರ ಏನಪ್ಪ ಅಂದ್ರೆ ಸಾಧ್ಯವೇ ಇಲ್ಲ ಅನಿಸುತ್ತೆ, ಸಾಧ್ಯವೇ ಇಲ್ಲ ಅನಿಸುತ್ತೆ. ಯಾಕಂದರೆ ನಾನು ಕಾಮವನ್ನು ಗೆದ್ದೀನಿ ಅಂತ ತಿಳ್ಕೊಂಡಿರ್ತೀರಿ, ಆದ್ರೆ ಒಂದು ಕ್ಷಣ ಸೋತು ಬಿಡ್ತೀರಿ, ಸೋತು ಬಿಡ್ತೀರಿ. ಅದೆಲ್ಲ ಅಲ್ಲಿ ಎಪಿಲೆಪ್ಸಿ ರೋಗ ಇದ್ದಂಗೆ. ಹಾಂ, ಹಿಂಗೆ ಮೂರ್ಛರು ಕಮ್ಮಿ ಆಯ್ತು ಅಂತ ಅನ್ನೋತ್ರಿಗೆ ಅವ್ನು ಪಟಕ ಬೀಳ್ಕೊಂತ ಹಂಗೆ ನಾನು ಕಾಮವನ್ನು ಗೆದ್ದೀನಿ ಅಂತ ನೀವು ತಿಳ್ಕೊಂಡಿರ್ತೀರಿ, ಒಂದು ಯಾವುದೋ ಒಂದು ವಿಷಮಗಳಿಗೊಳಗೆ ನಿಮ್ಮನ್ನು ಸೋಲಿಸಿ ಬಿಡ್ತದೆ ಅದು. ಕಾಮವನ್ನು ಗೆದ್ದವರು ಕೇವಲ ಕಾಮಾರಿ ಶಿವ ಮಾತ್ರ. ಶಿವನನ್ನೇ ಸೋಲಿಸಲಿಕ್ಕೆ ಹೊಂಟಿದ್ದ ಕಾಮ ಕೊನೆಗೆ ಸೋತಾವ. ಅದಕ್ಕೆ ಅವನ ಹೆಸರಿನೊಳಗೆ ಹೋಳಿ ಹುಣ್ಣಿಮೆ ಹಿಡ್ಕೊಂಡು, ಹೌದಾ, ಹೋಳಿ ಹುಣ್ಣಿಮೆ ಬರ್ತದ, ಅವ್ರು ಲಬೋ ಲಬೋಲು ಹೊಯ್ಕೊಂತಾರೆ, ಯಾತಕ್ಕೆ ಗೊತ್ತದೇನು, ಕಾಮವನ್ನು ಗೆದ್ದಿದ ಆಗಲೇ ಇಲ್ಲ ನನ್ನ ಕಡೆಯಿಂದ ಅಂತ ತಿಳ್ಕೊಂಡ್ರು. ಹ್ಞೂ ಏನೇನೋ ಹಾಳು ಮುಳು ಸುಡ್ತಾರೆ, ಆದರೆ ಕಾಮನನ್ನು ಸುಡಬೇಕದು. ನಿಜವಾಗಿ ಕಾಮನನ್ನು ಸುಡಬೇಕು, ಒಳಗಿನ ಕಾಮ ವಾಸನೆಯನ್ನು ಸುಡಬೇಕು. ಆಗೋದಿಲ್ಲ. ಸುಮ್ಮನೆ ಅದೊಂದು ನಿಮಿತ್ತ ಮಾತ್ರಕ್ಕೆ ಸುಟ್ಟಿವಿ, ಕೈ ತೊಳ್ಕೊಂಡು ಹೇಳ್ತೀವಿ ಅಷ್ಟೇ. ಸೊ ಬರಲಿರುವ ಹೋಳಿ ಹುಣ್ಣಿಮೆಯಿಂದ ಹೋಳಿ ಹುಣ್ಣಿಮೆ ದಿವಸ ಈ ಭಾವದೊಂದಿಗೆ ಒಳಗಿನ ಕಾಮನನ್ನು ಸುಡಿ, ಆ ಮೂರ್ತಿ ಕಾಮನನ್ನಲ್ಲ, ನಿಮ್ಮೊಳಗಿನ ಕಾಮನನ್ನು ಜ್ವಲಿಸ್ರಿ, ದಹಿಸ್ರಿ. ಆದ್ರೆ ನಾನು ಹೇಳಿದೆ, ನೀವು ಕೇಳಿದ್ರಿ, ಇದು ಆಗೋದು ಸುಲಭ ಅಲ್ಲ.
ಇವತ್ತು ರೇಖಿ ಕಲಿಸೋರು ಬಂತು. ಯಾಕೆ ನಾ ಹೇಳಿದ್ನಲ್ಲ, ಎಲ್ಲೆಲ್ಲಿ ನಾವು ಮೈ ಮುಟ್ಲಿಕ್ಕೆ ಶಕ್ಯ ಅದ. ಯೋಗ ಕಲಿಸೋರು ಬಂತು, ಡಾಕ್ಟರ್ಸ್ ಮೈ ಮುಟ್ಟಿ ತಪಾಸಣೆ ಮಾಡೋ ಕಾಲಕ್ಕೆ ಬಂತು. ಚಿರೋಪ್ರ್ಯಾಕ್ಟಿಕ್, ಏನೋ ಸೊಂಟ ನೋವು ಇದು ನೋವು ಅಂದ್ಕೊಂಡು ಸೊಂಟ ಮುರಿತಾರ, ಮೈ ಮುರಿತಾರಲ್ಲ, ಹೆಂಗೆ ಹಿಡಿತಾರೆ ಗೊತ್ತದನ್ನು? ಒತ್ತಿ ತೆಕ್ ಪಡ್ಕೊಂಡು ಒತ್ತಿ ಹಿಡಿತಾರೆ. ಅದನ್ನು ನೋಡಿದ್ರೆ ಏನು ನಡೆದದ ಅವಾಂತರಗಳು ಅಂತ ಅನ್ನಿಸ್ತದೆ. ಮತ್ತು ವಿಚಿತ್ರ ಅಂದ್ರೆ ಒಗ್ಗಿ ಬಿಟ್ಟದೆಲ್ಲ, ಹೆಣ್ಮಕ್ಳಿಗೂ ಒಗ್ಗಿ ಬಿಟ್ಟದ, ಅದಕ್ಕೂ ಅವ್ರಿಗೂ ಏನು ಅನಿಸೋದಿಲ್ಲ, ಅವ್ರಿಗೂ ಏನು ಅನಿಸೋದಿಲ್ಲ. ನಮ್ಮೊಬ್ಬ ಶಿಷ್ಯ ಆ್ಯಕ್ಚುಲಿ ಯೋಗ ಕಲಿಸ್ತಾ ಕಲಿಸ್ತಾ ಸುಮಾರು ಸಾವಿರಾರು ಜನ ನಮ್ಮ ಕೈ ಯೋಗ ಶಿಕ್ಷಕರಾಗ್ಯಾರ. ಇವತ್ತು ಯಾರೂ ನನ್ನೊಂದಿಗೆ ಸಮೀಪ ಬರೋದಿಲ್ಲ, ಯಾಕಂದರೆ ಅವ್ರು ಮಾಡ್ತಕ್ಕಂಥ ಹಲಕೆಟ್ಗಿರಿ ನೋಡಿ ಅವ್ರು ದೂರ ಸರಿಸ್ಬಿಟ್ಟಿನಿ ನಾನು. ಹೌದಾ? ಆದರೆ ಬಾಯಿ ಬಿಚ್ಚಿ ಹೇಳುವಂಗಿಲ್ಲ. ನಾ ಮತ್ತೊಬ್ರು ಹೇಳ್ತಾ ಇಲ್ಲ, ನನ್ನ ಶಿಷ್ಯರೇ, ನನ್ನ ಶಿಷ್ಯರೇ, ನನ್ನ ಘನಂದರ ಶಿಷ್ಯರೇ ಮಾಡೋ ಕೆಲಸ. ತಮ್ಮಲ್ಲಿ ಬರ್ತಕ್ಕಂಥ ಇದನ್ನು ಏನು ಮಾಡ್ತಾರೆ? ನನಗೆ ಏನು ನನ್ನ ಶಿಷ್ಯ ಅಂದ್ರೆ ಎಲ್ಲರೂ ಅಲ್ಲ, ನೂರಕ್ಕೆ ನೂರಲ್ಲ, ನೂರಕ್ಕೆ ಒಂದಿಷ್ಟು, ಒಂದು ಇಪ್ಪತ್ತು ಮೂವತ್ತು ಜನ, ನೂರಕ್ಕೆ ಇಪ್ಪತ್ತು ಮೂವತ್ತು ಜನ ಎಷ್ಟು ಅದ್ಭುತ ಅದಾರ, ಅದು ಅರಿದು ಕುಡ್ದವ್ರು ಅದಾರ, ರಿಯಲಿ ಯೋಗಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡವ್ರು ಅದಾರ. ಆದರೆ ಎಲ್ಲರೂ ಹಂಗಿರ್ಲಿಕ್ಕೆ ಶಕ್ಕಿಲ್ಲ, ಜಗತ್ತು ಹಂಗಿರ್ಲಿಕ್ಕೆ ಶಕ್ಕಿಲ್ಲ. ನೆಗೆಟಿವಿಟಿ ಪಾಸಿಟಿವಿಟಿ ಇದ್ದವರಲ್ಲ, ನೆಗೆಟಿವಿಟಿನೇ ಜಾಸ್ತಿ ಆಗದ. ಹಂಗೆ ಕಲಿಸ್ತಕ್ಕಂಥ ಯೋಗ ಗುರುಗಳ ಹತ್ರ ಹೆಚ್ಚಾನು ಹೆಚ್ಚು ಜನ ಮತ್ತೆ ಕಾಮವನ್ನು ಜಯಿಸಲಿಕ್ಕೆ ಬೋಧನೆ ಮಾಡ್ತಾರೆ, ಸ್ವತಃ ತಾವೇ ಸೋಲ್ತಾರೆ. ಅದಕ್ಕೆ ಆ ದೃಷ್ಟಿಯಿಂದ ನಿಜವಾದ ಅರ್ಥದೊಳಗೆ ನಾವು ಕಾಮವನ್ನು ಗೆದ್ದಲಿಕ್ಕೆ ಆಗುತ್ತೋ ಇಲ್ಲ ಅಂತ ಅನಿಸುತ್ತೆ. ಆದರೆ ನೋಡ್ತಾ ಇದ್ರಪ್ಪ ಅಂದ್ರೆ ಸಾಧ್ಯವಿಲ್ಲನೋ ಅನಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆ ದಿಶೆಯಿಂದ ನೋಡಿ, ಯಾವ ಅರವತ್ತೊಂಬತ್ತು ಎಪ್ಪತ್ತು ವಯಸ್ಸಾದರೂ ಸಹಿತ ನನಗಿನ್ನೂ ಆ ಸೆಕ್ಸ್ ವಾಂಛೆ ಇದ್ದಾಗ ಏನು ಮಾಡಲಿಕ್ಕಾಗುತ್ತೆ? ನೆನಪಿಸಿಕೊಳ್ಳಿ, ನಮ್ಮ ಬದುಕು ನಾಲ್ಕು ಆಶ್ರಮದ ಕೂಡಿದ, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ ಮತ್ತು ಸನ್ಯಾಸ ಆಶ್ರಮ ಅಂತ ತಿಳ್ಕೊಂಡು ಬ್ರಹ್ಮಚರ್ಯ ವೀರ್ಯವನ್ನು ಧಾರಣ ಮಾಡಿಕೊಂಡು ತೇಜೋಮಯರಾಗಿ ಬದುಕನ್ನು ನಡೆಸ್ಬೇಕು. ಇಪ್ಪತ್ತೈದು ಆತಿಲ್ಲೋ ಇಪ್ಪತ್ತಾರನೇ ಇಸ್ವಿ ಮದುವೆಯಾಗಿ ಇಪ್ಪತ್ತಾರರಿಂದ ಐವತ್ತರವರೆಗೂ ಈ ಈ ಈ ಇದನ್ನು ಈ ಏನು ಕಾಮ ವಾಂಛೆ ಅದಲ್ಲ, ಅದನ್ನು ಎಕ್ಸ್ಪ್ಲೋಸ್ ಮಾಡ್ಕೊಳ್ಳಿ, ಅದನ್ನು ಎಂಜಾಯ್ ಮಾಡಿ. ಜ ನಮ್ಮ ನಮ್ಮ ಸಮಾಜವೇ ಗೊತ್ತದಲ್ಲ ಅದಕ್ಕೆ ಮೈ ಹಾಂ ಅದಕ್ಕಾಗಿ ಕಾಯಿರಿ. ಇಪ್ಪತ್ತೈದರಿಂದ ಐವತ್ತು ಏನು ಮಾಡ್ತೀರೋ ಮಾಡಿ, ಮಕ್ಕಳನ್ನ ಹಡೀರಿ, ದೊಡ್ಡವ್ರು ಮಾಡಿರಿ. ಆಮೇಲೆ ವಾನಪ್ರಸ್ಥ, ಆಮೇಲೆ ವಾನ ಪಕ್ಕದ ನಿಮ್ಮ ಊರ ಪಕ್ಕದೊಳಗೆ ಒಂದು ಟೆಂಟ್ ಹಾಕ್ಕೊಂಡು, ಯಾಕೆ ಟೆಂಟ್ ಹಾಕ್ಕೊಂಡು ಅಂದರೆ ವಾನಪ್ರಸ್ಥ ವನ ವನದೊಳಗೆ ಇರಬೇಕಂತ ಹೇಳ್ತಾರೆ. ಯಾತಕ್ಕಪ್ಪ ಅಂದರೆ ಅಲ್ಲಿದ್ಕೊಂಡು ಮಕ್ಕಳಿಗೆ ಗೈಡೆನ್ಸ್ ಮಾಡಬೇಕು. ಯಾಕಂದರೆ ಅವ್ರಿಗೆ ಅನುಭವಕ್ಕೆ ಆಗಿರೋದಿಲ್ಲ. ಅವರು ಒಂದೊಂದು ಸ್ಟೆಪ್ ಅದ, ಒಂದೊಂದು ಸ್ಟೆಪ್ ಅದ. ಅದಕ್ಕೆ ಅವರು ಮದುವೆ ಆಗಿರ್ತಾರೆ, ಮಕ್ಕಳನ್ನ ಹಿಡಿತಾರೆ, ಅವರು ಬೆಳೆಸ್ಬೇಕಲ್ಲ. ಅವರೇ ನೀವು ಇಲ್ಲೇ ನಿಂತ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು. ಮುಂದೆ ಅವರು ನೀವಿದ್ದಲ್ಲಿ ಬರಬೇಕು, ಅವರು ತಮ್ಮ ಗೃಹಸ್ಥ ಜೀವನ ಮುಗಿಸ್ಕೊಂಡು ವಾನಪ್ರಸ್ಥ ಜೀವನಕ್ಕೆ ಬರಬೇಕು. ಹಾಂ, ಆಮೇಲೆ ನೀವು ಸನ್ಯಾಸಾಶ್ರಮಕ್ಕೆ ಹೋಗ್ಬೇಕು. ಕಾಶಿನೋ ಮಥುರಾನೋ ವೃಂದಾವನೋ ಹೋಗಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಶೇಷಕಾಲವನ್ನು ಅಲ್ಲಿ ಕಳಿಬೇಕು. ಎಲ್ಲ ಉಲ್ಲಟ ಪುಲ್ಲಟ ಆಗಿಬಿಟ್ಟೈತಿ ಈಗ. ಹಾಂ, ಉಲ್ಲಟ ಪುಲ್ಲಟ ಆಗೈತೆ, ನೋಡ್ತಾ ಇದ್ದೀರಲ್ಲ. ಅದಕ್ಕಾಗಿ ನಮ್ಮ ಜೀವನ ಅಯೋಮಯ ಆಗೈತಿ, ಅಸಹನೀಯ ಆಗೈತಿ, ಏನು ಅರ್ಥಹೀನ ಆಗಿಬಿಟ್ಟೈತಿ ಅದು. ಕಾರಣ ಆದಷ್ಟು ಈ ವಯಸ್ಸಿನೊಳಗೂ ಆದರೂ ಕೂಡ ಗೆದ್ದಲಿಕ್ಕೆ ಪ್ರಯತ್ನ ಮಾಡಿ. ಹೌದಾ? ಎಷ್ಟೋ ಜನ ಬರ್ತಾರೆ. ಒಬ್ಬ ಎಂಬತ್ತ ಆರು ವಯಸ್ಸಿನ ಬಂದಿದ್ದ, ಎಂಬತ್ತ ಆರು ವಯಸ್ಸಾಗಿತ್ತು. ಗುರುಜಿ, ಈಗ ನಾನು ಕಾಮವನ್ನು ಗೆದ್ದಿದ್ದೀನಿ ಅಂತ ಬಂದ. ಕಾಮವನ್ನು ಗೆದ್ದಿದ್ದೀನಿ ಅಂತ ಬಂದ. ಎಂಬತ್ತಾರು ವಯಸ್ಸಿನೊಳಗೆ ಕಾಮವನ್ನು ಗೆದ್ದಿದ್ದೀನಿ ಅನ್ನೋದಕ್ಕೆ ಏನು ಅರ್ಥ ಅದ ಅದಕ್ಕೆ? ಇದು ಹೆಂಗಪ್ಪ ಅಂದ್ರೆ, ಯುದ್ಧ ಆಡೋಕೆ ಹೋಗಿರ್ತಾರೆ. ಯುದ್ಧ ಆಡೋಕೆ ಹೋದಾಗ ಕೈ ಕಾಲು ರುಂಡ ಎಲ್ಲ ಹೋಗಿರ್ತಾವ. ಬಾರ್ಲೇ ಮಗನ ಕೈ ನೋಡ್ತೀನಿ ಹಾಂ ಅಂತ ಮತ್ತೊಬ್ಬ ಯೋಧನನ್ನು ಮತ್ತೊಬ್ಬ ಯೋಧ ಕರಿತಾನ. ಹೆಂಗೆ ಬಂದಾನ ಹಂಗೆ ಕಾಲು ಕೈ ಇಲ್ಲದಂಥ ವ್ಯಕ್ತಿಯನ್ನು ಹೆಂಗೆ ಯುದ್ಧಕ್ಕೆ ಕರಿತಾನ ಹಂಗೆ ಈಗ ಏನದು ಎಂಬತ್ತಾರು ವಯಸ್ಸಿನೊಳಗೆ ತಾನೇ ನಿರ್ವಿಣ್ಣ ಆಗಿಬಿಟ್ಟದ ಅವಯವಗಳು. ಆ ಹೊತ್ತಿನಾಗ ಸಹಜವಾಗಿ ಸತ್ತು ಹೋಗೈತೆ ಹೊರಟ ನರಸತ್ತು ಜೀವನ ನಡ್ಸಾಕತ್ತೀರಿ. ಕಾಮವನ್ನು ನೀವು ಸಾಯಿಸಿಲ್ಲ, ಕಾಮ ನಿಮ್ಮನ್ನು ಸಾಯಿಸ್ಯದ ಅಷ್ಟೆ. ಎಡೆಬಿಡದ ಕಮಂಗಿತನ ಮಾಡಿಕೊಂಡು ಭೋಗಿಸಿ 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 ಸಾಕಾಗಿ ನಿರ್ವೀರ್ಯರಾಗಿ ಸುಮ್ಮನೆ ಕೂತಿದ್ದೀರಿ. ಕಾಮವನ್ನು ಗೆದ್ದೀನಿ ಅನ್ಲಿಕ್ಕೆ ಹೋಗಬೇಡಿ. ಇದು ಕಾಮವನ್ನು ಗೆದ್ದ ಲಕ್ಷಣ ಖಂಡಿತವಾಗಿಯೂ ಅಲ್ಲ. ಅದಕ್ಕೆ ನಮ್ಮ ಉಕ್ತಿಗಳು, ನಮ್ಮ ಏನು ಧಾರ್ಮಿಕ ಉಕ್ತಿಗಳು, ಆಧ್ಯಾತ್ಮಿಕ ಉಕ್ತಿಗಳು ಎಂದ ಹೆಂಗೆ ಕೊಟ್ಟಾರ, ಹೆಂಗೆ ಹೆಂಗೆ ಹೇಳ್ಯಾರಪ್ಪ ಅಂತಂದ್ರೆ ಯಾಕೆ ಹೇಳ್ಯಾರ ಅನ್ನೋದು ಈಗ ಬರ್ತದೆ. ಏಕಾಂತರಾಗ ಒಬ್ಬ ಹೆಂಗಸನ ಕುಡಿರಬಾರ್ದು, ಏಕಾಂತೊಳಗೆ ಅವ್ರು ಕುಡಿರಬಾರ್ದು, ಇವ್ರು ಕುಡಿರಬಾರ್ದು. ಇವಕ್ಕೆಲ್ಲ ಮನೋಸ್ಮೃತಿಯೊಳಗೂ ಬರ್ತಾವೆ, ಎಲ್ಲ ಬರ್ತಾವ. ಇವಕ್ಕೆಲ್ಲ ನಾವು ಹೀಗಳ್ತೀವಿ, ಏಯ್ ಹಂಗೆ ಹಿಂಗೆ ಅಂತ ತಿಳ್ಕೊಂಡು. ಅವ್ರು ಯಾಕೆ ಹೇಳಿದ್ರಪ್ಪ ಅಂದ್ರೆ ಮನುಷ್ಯನ ಜೀವನವನ್ನು ನಮಗಿಂತಲೂ ಹೆಚ್ಚು ಅವ್ರು ತಿಳ್ಕೊಂಡಿದ್ರು, ನಮಗಿಂತ ಹೆಚ್ಚು ಸೈಕಾಲಜಿ ಅವ್ರದ್ದು ಇತ್ತು. ಆ್ಯಕ್ಚುಲಿ ಕಾಮದ ಕುರಿತಾಗಿ ಅವ್ರಿಗೆ ಸಾಕಷ್ಟು ನಾಲೆಜ್ ಇತ್ತು.
ನಮಗೆ ಎಷ್ಟಿದೆ ಸುಡ್ಗಾಡು? ಹಾಂ, ಕಾರಣ ಅವರೆಲ್ಲ ಹೇಳಿದರು, ನಾವು ನಗಣ್ಯ ಮಾಡ್ತೀವಿ, ಆದರೆ ಈಗ ಅನುಭವಿಸ್ರಿ ನೀವು. ಕಾರಣ ಆದಷ್ಟು ಅವನು ಪಾಲನೆ ಪಾಲನೆ ಮಾಡೋಣ. ಯಾವಾಗ ಕಾಮ ಸಾಯ್ತದೋ ಆವಾಗ ರಾಮ ಬರ್ತಾನ. ಬಟ್ ರಾಮನೂ ಇರಲಿ ಕಾಮನೂ ಇರಲಿ ಅಂದ್ರೆ ಸಾಧ್ಯ ಇಲ್ಲ. ಹ್ಞೂ ರಜನೀಶ್ ಫೇಲ್ ಆಗಿದ್ದೆ ಇಲ್ಲಿ ಆ್ಯಕ್ಚುಲಿ. ಇವತ್ತು ರಜನೀಶ್ ಇವತ್ತಿಗೂ ಪ್ರಸ್ತುತ ಅವನ ಸಿದ್ಧಾಂತಗಳು ಪ್ರಸ್ತುತ ಅದಾವಪ್ಪ ಅಂತಂದ್ರೆ ನಾನು ಬಾಯಿ ಬಿಟ್ಟು ಹೇಳಿ, ನನ್ನ ಗುರು, ನನ್ನ ಮಹಾನ್ ಗುರು, ನನ್ನ ಅನೇಕ ನೂರಾರು ಗುರುಗಳಲ್ಲಿ ಒಬ್ಬ ಮಹಾನ್ ಗುರು ಆತ. ಆದ್ರೆ ನನಗೆ ಯಾಕೋ ಇದು ಒಂದು ವಿಷಯಕ್ಕೆ ಮಾತ್ರ ರಜನೀಶ್ ಸಿದ್ಧಾಂತ ನನಗೆ ಅರ್ಥ ಆಗಲೇ ಇಲ್ಲ. ಒಮ್ಮೊಮ್ಮೆ ಅರ್ಥ ಆಗ್ತದೆ, ಒಮ್ಮೆ ಯಾಕೆ ಈ ಮಾತನ್ನು ಹೇಳಿದರು ಸೋತ್ರ ಅಂತ ಅನಿಸುತ್ತೆ, ಅವ್ರ ಸಿದ್ಧಾಂತಗಳು ವಿಫಲವಾದವ ಅನಿಸುತ್ತೆ. ಈ ಡೈಲಮದೊಳಗೆ, ಈ ದ್ವಂದ್ವದೊಳಗೆ ನಾ ಆದೀನಿ. ಆ್ಯಕ್ಚುಲಿ ಈಗಲೂ ಕೂಡ ಅವರ ಸಿದ್ಧಾಂತಗಳು, ಅವರ ಯೋಚನೆಗಳು, ಅವರ ವಿಚಾರಗಳು ಯಾಕೆ ಪ್ರಸ್ತುತ ಅದಾವಪ್ಪ ಅಂದ್ರೆ ಅವು ನಿಮ್ಗೆ ಒಗ್ಗುತ್ತಾವೆ. ಈಗ ಯಾಕೆ ಹೋಗ್ತಾವೆ ಗೊತ್ತಿಲ್ಲ. ಹ್ಞೂ ಕುಣಿಸ್ತಾರ, ಇದು ಮಾಡ್ತಾರೆ, ಮತ್ತು ಹೆಣ್ಣು ಗಂಡು ಎಂಬ ಭೇದ ಭಾವ ಇಲ್ಲದೆ ಅಲ್ಲಿ ವರ್ತನೆಗಳನ್ನು ಅವು ನಾವು ಹೇಳ್ತಾರೆ, ನೀ ನಾನು ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನೋ ಭಾವದಿಂದ ವಿಹರಿಸ್ರಿ ಅಂತ ಹೇಳ್ತಾರೆ. ಅದು ನಮಗೆ ಭಾಳ ಚಲೋ ಅನಿಸುತ್ತೆ. ಹಾಂ, ಹೊರಗಡೆ ಸಮಾಜದೊಳಗೆ ಆಗದೇ ಇದ್ದದ್ದನ್ನು ಅಲ್ಲಿ ಮಾಡ್ತಾರೆ ಅವರು. ಹಾಂ, ನಾನು ಮಾಡ್ತಾರೆ ಅನ್ನೋಕ್ಕೇನು ತಪ್ಪಲ್ಲ, ಸುಮ್ಮನೆ ಒಂದಿಷ್ಟು ಹಾಂ ಅದು ಆಲಿಂಗನ, ಕೈ ಹಿಡಿಯೋದು, ಸ್ಪರ್ಶ ಮಾಡೋದು, ಇವೆಲ್ಲ ಬೇರೆ ಕಡೆ ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ಅದಕ್ಕೆ ಅವಕಾಶ ಇರ್ತದೆ, ಇದನ್ನು ಲೈಕ್ ಮಾಡ್ತಾರೆ. ಎಲ್ಲ ಯೋಗ ಸೂ ಯೋಗ ಗುರುಗಳು ಇದನ್ನೇ ಮಾಡ್ತಾಯಿದ್ದಾರೆ. ಎಲ್ಲ ಅವರಿಗೆ ಅವಕಾಶ ಕೊಡ್ತಾರಂತೆ. ಬೇರೆ ಪರಸ್ತ್ರೀಯರ ಪರ ಪುರುಷರ ಬಿಂದಾಸ್ ಅವ್ರಿಗೆ ಮೈ ಮುಟ್ಟುವಿಕೆ, ಸ್ಪರ್ಶ ಮಾಡುವಿಕೆ, ಆಲಿಂಗನ ಮಾಡಿಕೊಡುವಿಕೆ ಅವಕಾಶ ಮಾಡಿಕೊಡೋಣ ಫೇಮಸ್ ಆಗಿಬಿಡ್ತಾವೆ ಎಲ್ಲ. ನಾ ಹೇಳಿದ್ದು ಬೇಕಾ, ಯಾಕಂದ್ರೆ ನನಗೆ ನೋಡಿ ನೋಡಿ ಸಾಕಾಗ್ಯದ. ಹೌದಾ? ಯೋಗ ದೇಶದೊಳಗೆ ಏನು ನಡೀತದೆ ನನಗೆ ಅರ್ಥ ಆಗ್ತಾಯಿಲ್ಲ. ಇವರು ಜಗತ್ತಿನಾದ್ಯಂತ ಯೋಗ ಕಲಿಸ್ತಾರೆ, ಒಬ್ಬೊಬ್ಬರು ಒಂದೊಂಥರ, ಒಬ್ಬೊಬ್ಬರು ಒಂದೊಂಥರ, ಒಬ್ಬೊಬ್ಬರು ಒಂದೊಂಥರ ಕೀರ್ತಿ, ಯಶಸ್ಸು, ತಮ್ಮನ್ನು ತಾವು ಶ್ರೇಷ್ಠರು ಅಂತ ಬಿಂಬಿಸ್ಕೊಳ್ಳಿಕ್ಕೆ ಎಲ್ಲ ಏನು ಮಾಡ್ತಾರೆ. ದಯವಿಟ್ಟು ನೀವು ನಿಮ್ಮನ್ನು ನೀವು ಅವಲೋಕನೆ ಮಾಡಿಕೊಳ್ಳಿ. ನೀವು ಮಾಡೋದು ಸರಿ ಇದೆಯಾ? ಯಾತಕ್ಕಾಗಿ ಇದನ್ನೆಲ್ಲ ಮಾಡೋದು? ಇದು ನಿಜವಾಗಿ ಕಲಿಸೋದು ಯೋಗನ? ನಾನು ಹೇಳಿದ ಮಾತುಗಳು ನಿಮಗೆ ಹಿಡಿಸಲಿಕ್ಕಿಲ್ಲ, ಬಟ್ ಒಂದು ನಿಮಗೆ ನೀವೇ ತಿಳ್ಕೊಂಡು ನೋಡಿ. ನೀವು ನಿಮ್ಮ ಸಿದ್ಧಾಂತಗಳೇನೇ ಪ್ರತಿಬಿಂಬಿಸ್ತೀರಿ, ಏನು ಹೇಳ್ತೀರಿ ಅದು ಸರಿ ಅನ್ನಿಸ್ತದನಾ? ನಿಮ್ಮ ಮನಸ್ಸನ್ನು ಕೇಳ್ಕೊಳ್ಳಿ, ಅಂತರ್ಮನವನ್ನು ಕೇಳ್ಕೊಳ್ಳಿ. ನೀವು ಕಲಿಸ್ತಾ ಇರೋದು ನಿಜವಾಗಿಯೂ ಯೋಗನಾ? ನೀವು ನಿಜವಾಗಲೂ ಯೋಗಿ ಇದ್ದೀರಾ ಹ್ಞೂ ಅಂತ ಒಂದು ಪ್ರಶ್ನೆ ಹಾಕ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಪತ್ತೆ ಆಗ್ತದೆ.
ನಿಜವಾಗಿ ನಾವು ಸಮಾಜಕ್ಕೆ ಯೋಗದ ಹೆಸರು ನಾವು ಏನು ಕೊಡ್ತಾ ಇದ್ದೀವಿ ಅನ್ನೋದನ್ನು ಸ್ವಲ್ಪ ಸಿಂಹಾವಲೋಕನ ಮಾಡಿಕೊಳ್ಬೇಕಾಗಿದೆ. ಆ್ಯಕ್ಚುಲಿ ನಿಜವಾಗಲೂ ಪ್ರಾಮಾಣಿಕವಾಗಿ ನೀವು ಯೋಗ ಕಲಿಸೋರಿದ್ದರೆ ನೀವು ಸಾಕ್ಷಾತ್ ದೇವರಿದ್ದೀರಿ. ಆದರೆ ಏನು ಮಾಡೋದು, ಅಂಥವ್ರು ಭಾಳ ಕಮ್ಮಿ ಅದಾರ. ಒಂದು ಐದತ್ತು ಜನ, ನೂರಕ್ಕೆ ಐದತ್ತು ಜನ ಮಾತ್ರ ಅಂಥವ್ರಿದ್ದಾರೆ. ಉಳಿದಂತೆ ತೊಂಬತ್ತು ಪರ್ಸೆಂಟ್ ಜನ ಯಾವುದೇ ಭಾವಗಳೇ ಇಲ್ಲ ಅವರಿಗೆ. ಅವರು ಇದನ್ನು ನೋಡೋದೇ ಇಲ್ಲ ಅವರು. ಅದಕ್ಕೆ ಆಧ್ಯಾತ್ಮ ಬಂತು ಇಲ್ಲವೇ ಇಲ್ಲ. ಯೋಗ ಅನ್ನೋದು ಆಧ್ಯಾತ್ಮ ಮತ್ತು ಯೋಗದಿಂದ ಕೂಡಿದ, ಅದು ಆಧ್ಯಾತ್ಮ ಮತ್ತು ಯೋಗದ ಎರಡು ಮುಖದ ಒಂದು ನಾಣ್ಯ ಅಂತ ತಿಳ್ಕೊಂಡು ಯಾರು ತಿಳ್ಕೊಂಡೇ ಇಲ್ಲ. ಕೈ ಎತ್ತು, ಕಾಲೆತ್ತು, ಕಣ್ಣು ಮುಚ್ಚು, ಇದನ್ನು ಮಾಡು, ಸುಮ್ಮನೆ ನನ್ನದನ್ನು ಇವತ್ತಿನವರೆಗೂ ಎಂಥ ಅದ್ಭುತವಾಗಿ ಆಸನ ಹಾಕ್ತಾರಪ್ಪ ಅಂತಂದ್ರೆ, ಈ ಕೈ ತೊಗೊಂಡು ಅಲ್ಲಿ, ಆ ಕಾಲು ತೊಗೊಂಡು ಇಲ್ಲೇ ಅವನ್ನೆಲ್ಲ ಹಾಕಿದಾಗ ಈ ಕೈ ಮುರ್ಕೊಂಡು ಇದನ್ನು ಮಾಡಿ ಹಿಂಗೆ ನಿಂತು ಬಿಟ್ರಪ್ಪ ಅಂದ್ರೆ ಅದ್ಭುತ ಯೋಗಿ ಅಂತಾರೆ. ಇನ್ನೂ ಅದೇ ಭ್ರಮದಾಗ ಅದ್ರ ಎಲ್ಲರೂ ಕೂಡ. ಅಂಥವ್ರಿಗೆ ಏನು ಹೇಳೋದು? ನಾ ಹೇಳೋ ಮಾತು ಅವರಿಗೆ ಕೈ ಅನ್ನಿಸ್ತದೆ. ನಾನು ಏನು ಮಾತಾಡ್ತೀನಿ ಅಂತಂತ ಇವ ದೊಡ್ಡ ಶಾಣೆ ಅದನ, ಏನು ಮಾಡಿರ್ಲಿಕ್ಕಿಲ್ಲ ಅಂತ ಬೈಕೊಂತೀರಿ ನೀವು. ಬೇಕು ಅವ್ರು, ಯಾಕಂದರೆ ನಾನು ಅದನ್ನು ಮೀರಿ ಇದ್ದೀನಿ ಈಗ. ಆದರೆ ಒಂದೇ ಒಂದು ಅಂದರೆ ನಾನು ಎಂದೂ ಮಾಡಲಿಲ್ಲ. ನೀವು ಈ ಥರ ಏನು ಮಾಡ್ತಾಯಿದ್ರಲ್ಲ, ಎಂದೂ ಮಾಡಲಿಲ್ಲ. ಅದೇನು ನನಗೆ ಅದಕ್ಕೆ ವಯಸ್ಸಾದ ಮೇಲೆ ಅನಿಸುತ್ತೆ, ನಾ ಗೆದ್ದೆ ಅನಿಸುತ್ತೆ ಆ್ಯಕ್ಚುಲಿ. ಯಪ್ಪು, ಇಂಥ ಎಲ್ಲ ಕ್ರೈಸಿಸ್ಗಳಿಂದ ಬಂದುಬಿಟ್ಟಿರಪ್ಪ ಆಚೆ. ಅಕಸ್ಮಾತ್ ನಾನು ಈಗ ಯುವಕ ಆಗಿದ್ದರಪ್ಪ ಅಂದ್ರೆ ನಾನು ಕೂಡ ಏನು ಮಾಡ್ತಿದ್ನೋ ಏನು, ನಾನು ಯಾವ ಸುಳ್ಳು ಸಿಕ್ಕೊಂತಿದ್ನೋ ಏನು ಅನ್ನೋ ಭಯ ಬರ್ತದೆ ನೆನೆಸ್ಕೊಂಡ್ರೆ. ಹ್ಞೂ ಅಂತೂ ಇಂಥ ವಿಷವರ್ತುಲದಿಂದ ನನ್ನನ್ನು ಪಾರು ಮಾಡಿ ಇವತ್ತಿನವರೆಗೂ ನನ್ನನ್ನು ಪ್ಯೂವರ್ ಒಬ್ಬ ಗುರು ಆಗಿಟ್ಟಿದ್ದಕ್ಕೆ ಆ ಪರಮಾತ್ಮನಿಗೆ ನಾನು ಶರಣ ಶರಣಾರ್ಥಿ ಹೇಳ್ತಾ ಇದ್ದೀನಿ ಅಷ್ಟೇ. ಹ್ಞೂ ಎಲ್ಲರಿಗೂ ಒಳ್ಳೆಯದಾಗಲಿ, ಯೋಗ ಗುರುಗಳಿಗೂ ಕೂಡ ಒಳ್ಳೆಯದಾಗಲಿ. ದಯವಿಟ್ಟು ನಿಮ್ಮೊಳಗೂ ಇನ್ನ ನ್ಯೂನತೆಗಳನ್ನು ತಿದ್ದುಕೊಳ್ಳಿ ದಯವಿಟ್ಟು. ಯಾಕಂದರೆ ಅವರು ಸಾಕ್ಷಾತ್ ನಿಮ್ಮನ್ನು ಗುರುದೇವರಂತ ಒಪ್ಕೊಂಡು ಬರ್ತಾರೆ. ನೀವು ಆ ಅದೇ ಭಾವದಿಂದ ಅವರನ್ನು ಕಾಣ್ರಿ ನಿಮ್ಮ ಶಿಷ್ಯರನ್ನು ಅನ್ನೋ ಕಿವಿ ಮಾತು ಹೇಳ್ತಾ ಶ್ರೀ ಗುರುದೇವ್.